Welcome to my channel Siri Devotional ಟಾಕ್ಸಲ್ಲಿ ಸುಮಾರು ಜನ ಕೇಳಿದ್ದಾರೆ, ಸಾಯಿಬಾಬಾ ಒಂದು ಪವಾಡಗಳ ಬಗ್ಗೆ ನಮಗೂ ತಿಳಿಸ್ಕೊಡಿ ಅಕ್ಕ ಅಂತ. ನಿಮ್ಮ ಆಶೀರ್ವಾದದಿಂದ ಈ ಚಾನಲನ್ನು ಸ ನಾವು ಈ ದಿನವೇ ಪ್ರಾರಂಭ ಮಾಡಿದ್ದೀವಿ. ನೀವು ಸಿರಿ ಡಿವೋಷ್ನಲ್ ಟಾಕ್ಸಲ್ಲಿ ಯಾವ ರೀತಿ ನಿಮ್ಮ ಆಶೀರ್ವಾದ ಕೊಟ್ಟಿದ್ದೀರೋ ಅದೇ ಥರನೇ ಈ ಚಾನಲಲ್ಲೂ ನೀವು ನಿಮ್ಮ ಪ್ರೋತ್ಸಾಹ ಕೊಡಿ ಸ್ನೇಹಿತರೆ. ಈ ದಿನ ಶಿರಡಿ ಸಾಯಿಬಾಬಾ ಬಗ್ಗೆ, ಅವರ ಪವಾಡಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಸಾಯಿಬಾಬಾರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಾವು ಈ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಎಲ್ರಿಗೂ ಗೊತ್ತಿರುವಂಥದ್ದೇ ಆ ತಂದೆಯ ಪವಾಡಗಳು. ಕಲಿಯುಗದಲ್ಲಿ ಸಂತರ ಮೂಲಕ ಭಗವಂತನು ತನ್ನ ಮಹಿಮೆಗಳನ್ನು ತೋರಿಸಿ ಅವರನ್ನು ಕಷ್ಟಗಳಿಂದ ಪಾರು ಮಾಡುತ್ತಾನೆ. ಇಂತಹ ವಿಭೂತಿ ಪುರುಷರಲ್ಲಿ ಶ್ರೀ ಸಾಯಿನಾಥನ ಸ್ಥಾನ ಅದ್ವಿತೀಯವಾದದ್ದು. ಶ್ರೀ ಸಾಯಿನಾಥರು ತಮ್ಮ ಅವತಾರ ಕಾಲದಲ್ಲಿ ಕಡುಬಡವರಿಂದ ಶ್ರೀಮಂತ ಭಕ್ತರವರೆಗೂ ಎಲ್ಲರಿಗೂ ತಮ್ಮ ಪರಮಾನುಗ್ರಹ ತೋರಿಸಿ ದೀನಬಂಧು, ಕೃಪಾ ಹಿಂದೂ ಎಂಬ ಅನ್ವರ್ಥ ನಾಮಧೇಯಗಳನ್ನು ಸಾರ್ಥಕವಾಗಿಸಿಕೊಂಡರು. ಬಾಬಾ ಅವರು ತಮ್ಮ ಜೀವಿತಾವಧಿಯಲ್ಲಿ ಹೇಗೆ ಭಕ್ತಾನುಗ್ರಹ ಮಾಡಿದರೋ ಅದೇ ರೀತಿಯಲ್ಲಿ ಮಹಾಸಮಾಧಿಯ ನಂತರವೂ ಬೇಡಿದವರ ಮನೋಭೀಷ್ಟಗಳನ್ನು, ಅಂದರೆ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸುತ್ತಿದ್ದಾರೆ. ಸಾಯಿಬಾಬಾ ಅವರಿಗೆ ಜಾತಿ, ಕುಲ, ಬಡವ, ಬಲ್ಲಿದ ಎನ್ನುವ ಭೇದ ಇಲ್ಲ ಸ್ನೇಹಿತರೆ. ಯಾರು ಸದಾ ಸಾಯಿ ಎಂದು ಎಡಬಿಡದೆ ನಂಬಿಕೆಯಿಂದ ಭಜಿಸುವರೋ ಅವರ ಎಲ್ಲ ಹೊಣೆ ಹೊರುತ್ತೇನೆ ಎಂದು ಭಗವಾನ್ ಶ್ರೀಕೃಷ್ಣನಂತೆ ಭರವಸೆ ಇತ್ತವರು ಶಿರಡಿಯ ಸಾಯಿನಾಥರು. ಶ್ರೀ ಸಾಯಿನಾಥರನ್ನು ನಾವು ಹೇಗೆ ಭಜಿಸಬೇಕು? ತುಂಬ ಸರಳವಾದ ವಿಧಾನದಲ್ಲೇ ಸ್ನೇಹಿತರೆ. ಈ ಕಲಿಯುಗದಲ್ಲಿ ನಮಗೆ ಸಂತರು ಅಂತ ಹೇಳಬಹುದು. ಅವರು ವಿಭೂತಿ ಪುರುಷರು ಕೂಡ. ನಾವು ಏನು ಮಾಡದೇ ಇದ್ರೂ ತುಂಬ ಸರಳ ವಿಧಾನದಲ್ಲೇ ಬಾಬಾ ಅವರು ತಮ್ಮ ಭಕ್ತರನ್ನು ಇಂದಿಗೂ ಹೇಗೆ ಅನುಗ್ರಹಿಸುತ್ತಿದ್ದಾರೆ ಮತ್ತು ಪವಾಡ ಸದೃಶ ಘಟನೆಗಳ ಮೂಲಕ ಇಂದಿಗೂ ಸಾಯಿಯವರ ಶಕ್ತಿ ಜಾಗೃತವಾಗಿದೆ ಎಂಬುದನ್ನು ಮನವರಿಕೆ ಮಾಡಿಕೊಳ್ಳುವುದೇ ಆಗಿದೆ ಸ್ನೇಹಿತರೆ. ಗುರುವಾರ ಶ್ರೀ ಸಾಯಿನಾಥರಿಗೆ ಅತ್ಯಂತ ಪ್ರಿಯವಾದ ದಿನವಾಗಿದೆ. ಗುರುವೇ ಸರ್ವಸ್ವ, ಅವರೇ ನಮ್ಮನ್ನು ಎಲ್ಲ ಸಮಸ್ಯೆಗಳಿಂದ ದೂರ ಮಾಡಬಲ್ಲ ಏಕೈಕ ಶಕ್ತಿ ಎಂಬುದನ್ನು ನಾವು ಯಾವಾಗಲೂ ಮರೆಯಬಾರದು. ನೀವೇನಾದರೂ ಈ ಗುರುವಾರದ ದಿನಗಳಲ್ಲಿ ತಂದೆಯನ್ನು ಸಂಕಲ್ಪ ಮಾಡಿಕೊಂಡು, ನಮಗೆ ಮನುಷ್ಯ ಅಂದ ಮೇಲೆ ಎಲ್ರಿಗೂ ಕಷ್ಟ ಕಾರ್ಪಣ್ಯಗಳು ಇದ್ದೇ ಇರುತ್ತೆ. ಅವುಗಳನ್ನು ಹೇಳ್ಕೊಳ್ತಾ ಸ್ನೇಹಿತರೆ, ನಾವು ಒಂದು ಮಟ್ಟದಲ್ಲಿ ಇದ್ದೀವಿ ಅಂದರೆ ಜೀವನ ನಡೆಸ್ಕೊಳ್ಳೋದಕ್ಕೆ ಒಂದು ಶಕ್ತಿ ಇದೆ ಅನ್ನೋದಾದರೆ, ನಮಗಿಂತ ದುರ್ಬಲರು ಯಾರಿರ್ತಾರೆ ನೋಡಿ, ನಮ್ಮ ಅಕ್ಕಪಕ್ಕದಲ್ಲಿ ನಮಗೆ ಗೊತ್ತಿರುವವರು ಅಥವಾ ಗೊತ್ತಿಲ್ಲದೆ ಇರಬಹುದು, ಯಾರೇ ಆಗಿರಬಹುದು, ಅವರು ನಮ್ಮಂತೆ ಅಂತ ನಮ್ಮ ಕೈಲಾದಷ್ಟು ಏನು ಸಹಾಯ ಆಗುತ್ತೋ ಅದನ್ನು ಗುರುವಾರದ ಸಮಯಗಳಲ್ಲಿ ಪ್ರತಿನಿತ್ಯ ಮಾಡಬಹುದು. ಯಾಕಂದರೆ ಪ್ರತಿನಿತ್ಯ ಮಾಡೋದು ಬಹಳ ವಿಶೇಷ. ಆದರೆ ಎಲ್ಲ ದಿನಗಳಲ್ಲೂ ಎಲ್ಲರೂ ಸಹಾಯ ಮಾಡೋದಕ್ಕೆ ಆಗೋದಿಲ್ಲ. ಅದರಿಂದ ಒಂದು ದಿನನಾದರೂ ನಾವು ಮಾಡಬಹುದು. ಆ ದಿನವೇ ಗುರುವಾರ. ಗುರುವಾರ ಬಂದು ಈ ತಂದೆಗೆ ಬಹಳ ಪ್ರೀತಿಕರವಾದ ದಿನ ಆಗಿರೋದ್ರಿಂದ ಪ್ರಾಣಿ, ಪಕ್ಷಿ, ಮನುಷ್ಯ ಎಲ್ಲ ಜಾತಿ ಧರ್ಮದವರನ್ನು ಎಲ್ಲ ಒಂದೇ ಅಂತ ನೋಡಿದ ಪ್ರಭುಗಳು. ಅದರಿಂದ ನಾವು ಈ ಗುರುವಾರದ ದಿನಗಳಲ್ಲಿ ಒಂದು ಲೋಟ ಹಾಲು ಹಾಗೆ ಯಾವುದಾದರೂ ನೀವು ಬಿಸ್ಕೆಟನ್ನು ಇಡಬಹುದು ಸ್ನೇಹಿತರೆ. ಪೂಜೆಗೆ ಅಂತ ನೀವೇನಾದರೂ ಪೂಜೆ ಮಾಡ್ತಾಯಿದ್ದೀವಿ, ನಮ್ಮ ಮನೆಯಲ್ಲಿ ಸಾಯಿಬಾಬಾರ ಫೋಟೋ ಇದೆ ಅನ್ನೋದಾದರೆ ತುಂಬ ಸರಳ ವಿಧಾನದಲ್ಲೇ ಆ ತಂದೆಯನ್ನು ಪೂಜೆ ಮಾಡೋದು. ತುಂಬ ವಿಜೃಂಭಣೆಯಿಂದ ಮಾಡೋದಿಲ್ಲ ಸ್ನೇಹಿತರೆ. ನಾವು ಎಲ್ಲ ಕಡೆ ನೋಡಿರ್ತೀವಿ. ಆದರೆ ಆ ತಂದೆಗೆ ಏನು ಇಷ್ಟ ಗೊತ್ತಾ? ತುಂಬ ಒಂದು ಅನುಗ್ರಹ ಸಿಗಬೇಕು ನಮಗೆ. ಸಾಯಿಬಾಬಾರ ಅನುಗ್ರಹ ಅಂದರೆ ನಾಯಿಗಳಿಗೆ, ಪಕ್ಷಿಗಳಿಗೆ ಯಾವಾಗಲೂ ನಾವು ಏನು ಸಾಧ್ಯ ಆಗುತ್ತೋ ಅದನ್ನು ಆಹಾರ ರೂಪದಲ್ಲೇ ಕೊಡುತ್ತಾ ಬಂದರೆ ಎಷ್ಟೇ ಕಷ್ಟಗಳಿದ್ದರೂ ಅಥವಾ ನಮ್ಮ ಕೋರಿಕೆಗಳು ಯಾವುದೇ ಇರಬಹುದು, ಅದನ್ನು ಆ ತಂದೆ ನೆರವೇರಿಸ್ತಾರೆ. ಕಷ್ಟಗಳನ್ನು ಆ ತಂದೆ ತಗೊಳ್ತಾರೆ. ನಮ್ಮ ಕಷ್ಟಗಳನ್ನು, ನಮ್ಮ ಕಣ್ಣೀರನ್ನು ಆ ತಂದೆ ಒರೆಸ್ತಾರೆ ಸ್ನೇಹಿತರೆ. ಅದನ್ನು ತಪ್ಪದೇ ನಾವು ಫಾಲೋ ಮಾಡೋದ್ರಿಂದ ನಮಗೆಲ್ಲ ಒಳ್ಳೆಯದಾಗುತ್ತೆ. ಏಕೆಂದರೆ ನಾವು ಒಂದು ಸಮಾಜದಲ್ಲಿ ಸ್ವಲ್ಪ ಮಟ್ಟಿಗೆ ದೃಢವಾಗಿ ಇದ್ದೀವಿ ಅಂದರೆ ದುರ್ಬಲರಿಗೆ ಸಹಾಯ ಮಾಡೋದರಲ್ಲಿ ಏನೂ ಕಡಿಮೆ ಆಗೋದಿಲ್ಲ, ನಮಗೆ ಇನ್ನಷ್ಟು ಒಳ್ಳೆಯದಾಗುತ್ತೆ. ಈ ರೀತಿ ಮಾಡಿ ನೋಡಿ. ಗುರುವಾರದ ಸಮಯ ಬಿಸ್ಕೆಟ್ಟು, ಹಾಲು ಎಲ್ಲ ಕೊಟ್ಟು ನೋಡಿ, ಇಷ್ಟೇ ಸುಲಭವಾಗಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.